ಎಸ್ Nanjangudu ಮೀಸಲು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ KHB ಕಾಲೋನಿಯ ಉದ್ಯಾನವನಕ್ಕೆ ಯಾರ ಹೆಸರು ನಾಮಕರಣ ಮಾಡಬೇಕೆಂಬುದು ಭಾರಿ ಸದ್ದು-ಗದ್ದಲ, ಹಲವು ಗೊಂದಲಗಳಿಗೆ ಕಾರಣವಾಯಿತು. ಉದ್ಯಾನವನಕ್ಕೆ ಬಸವಣ್ಣನವರ ಹೆಸರಿಡಬೇಕು, ಕೆಂಪೇಗೌಡರದ್ದು, ಕನಕದಾಸರ ಹೆಸರಿಡಬೇಕು, ಟಿಪ್ಪು ಸುಲ್ತಾನೋ ಅಥವಾ ಪುನೀತ್ ರಾಜ್ಕುಮಾರ್ ಅವರ ಹೆಸರಿಡಬೇಕು ಅನ್ನೋ ವಿಚಾರ ಸಭೆಯಲ್ಲಿ ಭಾರಿ ಚರ್ಚೆಯನ್ನ ಹುಟ್ಟುಹಾಕಿ ವಾದ ವಿವಾದಕ್ಕೆ ಕಾರಣವಾಯಿತು. ನಗರಸಭೆ ಅಧ್ಯಕ್ಷ ಶ್ರೀಕಂಠ ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷೆ ರಿಯಾನಾ ಬಾನು ಹಾಗೂ ಆಯುಕ್ತ ವಿಜಯ್ ಉಪಸ್ಥಿತಿಯಲ್ಲಿ Council ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ KHB ಕಾಲೋನಿಯ ಉದ್ಯಾನವನದ ವಿಚಾರ ಸದಸ್ಯರ ನಡುವೆ ಮಾತಿನ ಚಕಮಕಿ ಉಂಟಾಗುವಂತೆ ಮಾಡಿತು. ಸಭೆ ಆರಂಭದಲ್ಲೇ ಹಲವು ಗೊಂದಲಗಳು ನಿರ್ಮಾಣವಾಯಿತು. ಅಧ್ಯಕ್ಷರ ಸೂಚನೆ ಮೇರೆಗೆ ಸಭೆಯಲ್ಲಿ ಚರ್ಚಿಸಲು ಕೆಲವು ವಿಚಾರಗಳನ್ನ ತರಲಾಗಿತ್ತು. ಆದರೆ ತಮಗಿಷ್ಟ ಬಂದಂತೆ ಇವುಗಳನ್ನ ತಿದ್ದಲಾಗಿದೆ. ಕಮಿಷನರ್ ಸಹಿ ಸಹ ನಕಲಾಗಿರುವುದಲ್ಲದೆ ನಗರಸಭೆ ವ್ಯಾಪ್ತಿಯಲ್ಲಿನ ಹಾಲಿನ ಡೇರಿಗಳನ್ನು ತೆರೆಯಲು ಮನಸ್ಸೋ ಇಚ್ಛೆ ಅನುಮತಿ ನೀಡಿ ರೆಗ್ಯುಲೇಷನ್ ಪಾಸ್ ಮಾಡಲಾಗಿದೆ ಅಂತ ಪಕ್ಷೇತರ ಸದಸ್ಯರೊಬ್ಬರ ಜೊತೆ ಬಿಜೆಪಿ ಸದಸ್ಯರುಗಳು ಭಾರಿ ಆಕ್ಷೇಪ ವ್ಯಕ್ತಪಡಿಸಿದ್ರು. ಈ ಕೂಡಲೇ ಎಲ್ಲ ಅರ್ಜಿಗಳನ್ನ ವಜಾ ಮಾಡುವಂತೆ ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನ ಕೂಗಿದ್ರು. ಪಕ್ಷೇತರ ಸದಸ್ಯ ಗುಂಡಣ್ಣ ಈ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದಂತೆ ಧ್ವನಿಗೂಡಿಸಿದ ನಗರಸಭೆ ಮಾಜಿ ಅಧ್ಯಕ್ಷ ಮಹದೇವಸ್ವಾಮಿ, ಸದಸ್ಯರಾದ ಮಹದೇವ್ ಪ್ರಸಾದ್, ಖಾಲಿದ್ ಪಾಷಾ ಸೇರಿದಂತೆ ಇತರೆ ಸದಸ್ಯರು ಅಧ್ಯಕ್ಷ ಶ್ರೀಕಂಠ ಹಾಗೂ ಆಯುಕ್ತ ವಿಜಯ್ ಸೇರಿ ನಗರಸಭೆ ಅಧಿಕಾರಿಗಳನ್ನ ತರಾಟೆಗೆ ಪಡೆದುಕೊಂಡ್ರು. ಇದಕ್ಕೆ ಸಮಜಾಯಿಷಿ ನೀಡಲು ಅಧ್ಯಕ್ಷರು ಮುಂದಾದಾಗ ಅಧ್ಯಕ್ಷರ ಮುಂದೆ ಸದಸ್ಯರೆಲ್ಲರೂ ಕೂಗಾಡಿ ಭಾರಿ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಕೊನೆಗೆ ಅಧ್ಯಕ್ಷ ಶ್ರೀಕಂಠ ಸ್ವಾಮಿ ಸದಸ್ಯರ ಮನವಿ ಒಪ್ಪಲಾಗಿದೆ, ಅರ್ಜಿಗಳನ್ನು ವಜಾ ಮಾಡಿ ತೆರವುಗೊಳಿಸುವುದಾಗಿ ತಿಳಿಸಿದ್ರು. ಈ ವಿಚಾರ ತಣ್ಣಗಾಗ್ತಿದ್ದಂತೆ ಎದ್ದು ನಿಂತ ಸದಸ್ಯ ಖಾಲಿದ್ ಪಾಷಾ, ನಗರಸಭೆ ಅಧಿಕಾರಿಗಳು ತಪ್ಪು ಲೆಕ್ಕಗಳನ್ನು ತೋರಿಸಿ ನಗರಸಭೆ ಖಜಾನೆಗೆ ಕನ್ನ ಹಾಕಿದ್ದಾರೆ. ಈ ಹಿಂದೆ ನಡೆದ ಸಭೆಯಲ್ಲಿ ನಡೆದಿರುವ ಹಗರಣದ ಬಗ್ಗೆ ಶಾಸಕರು ಖುದ್ದು ತನಿಖೆಗೆ ಆದೇಶ ಮಾಡಿದ್ದರು. ಆದರೆ ತನಿಖೆ ಏನಾಯಿತು ಅಂತ ಪಟ್ಟು ಹಿಡಿದ್ರು. ಇದಕ್ಕೆ ಉತ್ತರಿಸಿದ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಹಗರಣದ ತನಿಖೆಯನ್ನ ಡಿಸಿಗೆ ನೀಡಿದ್ದೇವೆ ಅಂತ ಇದ್ದಂತೆ ಮತ್ತೆ ಸದ್ದುಗದ್ದಲ ಶುರುವಾಯಿತು. ಡಿಸಿ ಅವಧಿಯಲ್ಲೇ ಹಗರಣ ನಡೆದಿದೆ, ಆದರೆ ನೀವು ಡಿಸಿ ಅವರಿಗೆ ತನಿಖೆ ಮಾಡಲು ನೀಡಿದ್ದೀರಾ, ಇದಕ್ಕೆ ಅನುಮತಿ ಕೊಟ್ಟಿದ್ದು ಯಾರು ಅಂತ ಸದಸ್ಯರುಗಳು ಮತ್ತೆ ತರಾಟೆಗೆ ಪಡೆದುಕೊಂಡ್ರು. ಲೋಕಾಯುಕ್ತಕ್ಕೆ ನೀಡಬೇಕಾದ ತನಿಖೆಯನ್ನ ಡಿಸಿ ಅವರಿಗೆ ನೀಡಿ ನೀವೇ ಹಗರಣ ಮುಚ್ಚಲು ಪ್ರಯತ್ನಿಸಿದ್ದೀರಾ ಅಂತ ಪ್ರಶ್ನೆಗಳ ಸುರಿಮಳೆಗೈದ್ರು. ಈ ವೇಳೆ ಅಧ್ಯಕ್ಷರು ಇಲ್ಲ, ಡಿಸಿಗೆ ತನಿಖೆ ನೀಡಲು ಸದಸ್ಯರು ಹೇಳಿದ್ದು ಅಂತಿದ್ದಂತೆ ಇದನ್ನ ಒಪ್ಪದ ಸದಸ್ಯರು ಇಲ್ಲ, ಈ ರೀತಿ ತೀರ್ಮಾನ ಆಗಿಲ್ಲ, ಈ ತನಿಖೆಯನ್ನ ಲೋಕಾಯುಕ್ತಕ್ಕೆ ನೀಡುವಂತೆ ಒತ್ತಾಯಿಸಿದ್ರು.
ಈ ಎಲ್ಲವುಗಳ ನಡುವೆ ಮತ್ತೊಂದು ವಿಚಾರ ಭಾರಿ ವಿವಾದಕ್ಕೆ ಕಾರಣವಾಯಿತು. ಪಕ್ಷೇತರ ಅಭ್ಯರ್ಥಿ ಗುಂಡಣ್ಣ ಮಾತನಾಡಿ, KHB colony ಉದ್ಯಾನವನಕ್ಕೆ ಬಸವಣ್ಣನವರ ಹೆಸರನ್ನ ನಾಮಕರಣ ಮಾಡಲು ಒಪ್ಪಲಾಗಿದೆ. ಆದರೆ ಇದೇ ಉದ್ಯಾನವನಕ್ಕೆ ಬೇರೊಂದು ಹೆಸರು ಇಡಲು 4 ಅರ್ಜಿ ಬಂದಿವೆ. ಇದಕ್ಕೆ ಕಾರಣ ಏನು, ಇದು ಹೇಗೆ ಸಾಧ್ಯ ಅಂತಿದ್ದಂತೆ ಧ್ವನಿಗೂಡಿಸಿದ ಸದಸ್ಯ ಮಹಾದೇವ್ ಪ್ರಸಾದ್ ಆ 4 ಅರ್ಜಿ ಯಾವುದು ಬಹಿರಂಗಪಡಿಸಿ ಅಂತ ಪಟ್ಟು ಹಿಡಿದ್ರು. ಈ ವೇಳೆ ಉತ್ತರಿಸಿದ ಅಧಿಕಾರಿಗಳು ಉದ್ಯಾನವನಕ್ಕೆ ಕೆಂಪೇಗೌಡ, ಕನಕದಾಸ, ಟಿಪ್ಪು ಸುಲ್ತಾನ್ ಹಾಗೂ ಪುನೀತ್ ರಾಜ್ಕುಮಾರ್ ಹೆಸರಿಡಲು ಅರ್ಜಿ ಬಂದಿದೆ ಅಂತಿದ್ದಂತೆ ಮತ್ತೆ ಗರಂ ಆದ ಸದಸ್ಯರು, ಯಾರೋ ಅರ್ಜಿ ಹಾಕಿದ್ದನ್ನ ಹೇಗೆ ಸ್ವೀಕರಿಸುತ್ತೀರಾ, ಇಲ್ಲಿ ಬಸವಣ್ಣ ವಿರೋಧಿಗಳಿದ್ದಾರಾ ಅಂತಿದ್ದಂತೆ ಸದಸ್ಯರ ನಡುವೆ ಪರಸ್ಪರ ಮಾತಿನ ಚಕಮಕಿ, ಸದ್ದು-ಗದ್ದಲ, ವಾದ ವಿವಾದ ಉಂಟಾಯಿತು. ಉದ್ಯಾನವನಕ್ಕೆ ಯಾರ ಹೆಸರು ಇಡಬೇಕು, ಬಸವಣ್ಣ, ಕೆಂಪೇಗೌಡ, ಕನಕದಾಸ ಅಥವಾ ಟಿಪ್ಪು ಸುಲ್ತಾನ್ ಹೆಸರಿಡಬೇಕು ಫೈನಲ್ ಮಾಡುವಂತೆ ಅಧ್ಯಕ್ಷರನ್ನ ಪಟ್ಟು ಹಿಡಿದ್ರು. ಈ ವೇಳೆ ತೀವ್ರ ಮುಜುಗರಕ್ಕೆ ಒಳಗಾದ ಅಧ್ಯಕ್ಷ ಶ್ರೀಕಂಠ ಸ್ವಾಮಿ, ಬಸವಣ್ಣನವರ ಹೆಸರಿಡಲು ಕೈ ಎತ್ತಿದ್ದೀರಾ, ಅಂಬೇಡ್ಕರ್ ಹೆಸರಿಡಲು ಯಾರ್ಯಾರು ಕೈ ಎತ್ತುತ್ತೀರಾ ಅಂತಿದ್ದಂತೆ ಸಭೆಯಲ್ಲಿ ಪರ ವಿರೋಧ ವ್ಯಕ್ತವಾಯಿತು. ಕೊನೆಗೆ ನಾನು ಈ ಹೆಸರನ್ನ ಫೈನಲ್ ಮಾಡುವುದಿಲ್ಲ, ಡಿಸಿ ಯಾರ ಹೆಸರು ಸೂಚಿಸುತ್ತಾರೋ ಅವರ ಹೆಸರಿಡಲು ನಾನು ಸಮ್ಮತಿ ಸೂಚಿಸುತ್ತೇನೆ ಅನ್ನುತ್ತಿದ್ದಂತೆ ಅಧ್ಯಕ್ಷರ ಹೇಳಿಕೆಗೆ ಭಾರಿ ವಿರೋಧ ವ್ಯಕ್ತವಾಯಿತು.
ಆ ಲೇಔಟ್ಗಳು ನಿರಾಶ್ರಿತರಿಗೆ
ಈಗ
ಆತರ ಬೇಡ ಅಂದಿದ್ರೆ ಎಲ್ಲರೂ ವಿರೋಧ ಮಾಡ್ತಿದ್ರು.
ಬಡವರಿಗೆ, ದಲಿತರಿಗೆ ಎಷ್ಟು ಅನುಕೂಲ ಆಗಿದೆ ಅನ್ನೋದು ಗೊತ್ತಿಲ್ಲ ನಿಮ್ಗೆ?
ನಾನು
ಗೊತ್ತಿದ್ಯಾ?
ಅಲ್ಲ,
ಸಬ್ಜೆಕ್ಟ್ ಬಗ್ಗೆ ವಿಷಯ
ಏನ ಅರ್ಜಿ
ಆತರ ಹೇಳಿದ್ರೆ ಎಲ್ಲರೂ ವಿರೋಧ ಮಾಡ್ತಿದ್ರಲ್ವಾ?
ಮಾತಾಡಿ, ದಯವಿಟ್ಟು ಸಬ್ಜೆಕ್ಟ್ ಬಗ್ಗೆ ವಿಷಯ ಮಾತಾಡಿ.
ಗೊತ್ತಿಲ್ಲ ಮಾತಾಡ್ತಾರೆ.
ಎಲ್ಲರೂ ಮಾನ್ಯರು, ಎಲ್ಲ ಮಾನ್ಯರು ಬೇಡಿ, ಬೇರೆ ವಿಷಯ ಮಾತಾಡಿ.
ಏನು ಮಾತಾಡಂಗೆ ಇಲ್ವಾ?
ಸಬ್ಜೆಕ್ಟ್ ಅಲ್ಲ ಮಾತಾಡಿ, ಇವಾಗ ಅವ್ರನ್ನ ಕಂಪೇರ್ ಮಾಡಿ.
ಅವಾಗ ದೇವಸ್ಥಾನದ ಗೋಪುರದ ಬಗ್ಗೆ ಮಾತಾಡಿದ್ರೆ ಏನ್ರಿ ಅಂದ್ರೆ ಏನಂದ್ರೆ ಅರ್ಥ ಏನು?
ಬೇಡ ಅಂತೆಲ್ಲ ಇರ್ಲಿ. ನೀವು ಅದೇ ನೀವು ಮಾತಾಡಿದ್ರಿ.
ನಮ್ಗೆ ಹಕ್ಕೇ ಇಲ್ವಾ ನಮ್ಗೆ? ಎಲ್ಲಾರ್ಗು ಹಕ್ಕೊಟ್ಟಲ್ಲ ಕಣ್ರಿ, ಎಲ್ಲಾರ್ಗು ಹಕ್ಕಿಲ್ಲ
ಗೋಪುರದ ಬಗ್ಗೆ ಯಾರು ಮಾತಾಡ್ತಿಲ್ಲ.
ಅದ್ರಲ್ಲಿ ಏನ್ ತಪ್ಪು?
ಮಾತಾಡಕ್ಕೆ. ಯಾರೋ ಒಂದು ದೇವಸ್ಥಾನದ ಗೋಪುರ ಬಗ್ಗೆ ಮಾತಾಡೋ ಆಗ ನಿಮ್ಗೆ ಏನೂ ಆಗಲಿಲ್ಲ.
ಚರ್ಚೆ ಮಾಡಿ, ಚರ್ಚೆ ಮಾಡಿ, ಸಬ್ಜೆಕ್ಟ್ ಬಗ್ಗೆ ಮಾತಾಡಿ,
ಬಸವಣ್ಣನ ಬಗ್ಗೆ ಮಾತಾಡ್ರಿ ನಿಮ್ಗೆ ಏನು ಆಗ್ತಲ್ಲ. ವೆಂಕಟರಮಣ ಅವ್ರ ಬಗ್ಗೆ ಮಾತಾಡ್ರಿ ನಿಮ್ಗೆ ಬಹಳ ಬೇಜಾರಾಗ್ಬಿಡ್ತದೆ.
ನೀವು ಇಲ್ಲ ಸಲ್ಲದ ಅಪರಾಧ ಮಾಡ್ತಿದ್ದೀರಾ
ಎಲ್ಲರೂ ಒಂದೇ ಹಕ್ಕಿಲ್ಲ ಕಣ್ರಿ ಭೂಮಿ ಮೇಲೆ ಬದುಕಕ್ಕೆ.
ಯಾರೇ ಮಾತಾಡಿದ್ರು ತಪ್ಪೆ.
ಬಾಯಿದೆ ಅಂತ ಮಾತಾಡೋದಲ್ಲ ಜೋರಾಗಿ.
ನಾವು ತಪ್ಪನ್ನ ಸರಿ ಅನ್ನೋಕ್ಕಾಗಲ್ಲ, ಆಯ್ತಾ?
ಕ್ಷಮೆ ಕೇಳ್ತೀನಿ, ಕೇಳ್ಕೊಂಡ್ರೆ ತಪ್ಪನ್ನ ಬೇರೆಯವ್ರು.
ಅರ್ಥ ಆಯ್ತಾ?
ಈಗ ನಾ ಕ್ಷಮೆ ಕೇಳ್ತೀನಿ ವೆಂಕಟರಮಣ ಅವ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ನಾ ಕ್ಷಮೆ ಕೇಳ್ತೀನಿ.
ಎಲ್ಲ ಸಮಾನರು ಅಂತ ನೀವು. ನಾನು ಬಸವಣ್ಣನ ಬಗ್ಗೆ ಏನಾದ್ರು ತಪ್ಪಾಗಿ ಮಾತಾಡಿದೀನ ನಾನು?
ಬಸವಣ್ಣನ ಬಗ್ಗೆ ಮಾತಾಡಿದವರು ಗೋಪುರದ ಬಗ್ಗೆ ಮಾತಾಡಿದ್ರು ಕ್ಷಮೆ ಕೇಳಲಿ, ಕೇಳ್ಬಿಡಿ, ಕ್ಷಮೆ ಕೇಳಲಿ.
ಏನ್ ಸರ್ ಇಲ್ದೇ ಇರೋದೆಲ್ಲ ಮಾತಾಡ್ತೀರಾ ನೀವು? ನಾನ್ ಅವ್ರು ದೊಡ್ಡವ್ರು ನಾನು ಹೇಳಿಲ್ಲ.
ಗೋಪುರದ ಮಹತ್ವ ಗೊತ್ತಿಲ್ವಾ ಅವ್ರಿಗೆ?
ನಾನು ಇಲ್ದೇ ಇರೋದೆಲ್ಲ ಹೇಳ್ಬೇಡಿ ನೀವು.
ಬಸವಣ್ಣವ್ರ ಬಗ್ಗೆ ಗೊತ್ತಿಲ್ವಾ?
ನಾವು ಓದಿದೀವಿ, ನೀವು ಒಬ್ರೆಲ್ಲ ತಿಳ್ಕೊಂಡಿರೋದು. ಅವ್ರ ಬಗ್ಗೆ ನಮಗೂ ಗೌರವ ಇದೆ. ಏನ್ ಸರ್ ಈ ತರ ಹೇಳ್ತೀರಾ ನೀವು?
ಇಲ್ಲ ಅಂತ ಹೇಳ್ದೆ ನಾನು, ಇಲ್ಲ ಅಂತ ಹೇಳ್ದೆ ನಿಮ್ಗೆ. ನಾನು ನಿಮ್ ಬಗ್ಗೆ ಮಾತಾಡ್ತಿದ್ದೀನ?
ಮತ್ತೆ
ಚರ್ಚೆ ಮಾಡೋರ್ ಬಗ್ಗೆ ಮಾತಾಡ್ತಾ ಇರೋದು, ಚರ್ಚೆ ಮಾಡೋರ್ ಬಗ್ಗೆ ಮಾತಾಡ್ತಾ ಇರೋದು.
ಯಾರು ವಿರೋಧ ಮಾಡಂಗಿಲ್ಲ ಅವ್ರನ್ನ, ಗೊತ್ತಾ? ಚರ್ಚೆಲ್ಲೂ ಅಷ್ಟೇನೆ, ಅವ್ರು ಯಾರು ವಿರೋಧ ಮಾಡಂಗಿಲ್ಲ ಅವ್ರನ್ನ, ದೊಡ್ಡ ವ್ಯಕ್ತಿ ಅಂತ ಎಲ್ಲ ಹೇಳಿಲ್ವಾ?
ಮತ್ತೆ ಹೇಳಿ, ಮತ್ತೆ ವಿರೋಧ ಮಾಡೋರ್ಗೆ ಹೇಳಿ, ಮತ್ತೆ ಅದ್ಯಾರು ಅರ್ಜಿ ಕೊಟ್ಟವ್ರಿಗೆ ಹೇಳಿ.
ಹೌದಾ? ವಿರೋಧ ಮಾಡಿರೋರ್ನ ಚರ್ಚೆ ಮಾಡಿ ಸರ್, ಪರಿಶೀಲನೆ ಮಾಡಿ ಅಂತ ಹೇಳ್ತಿರೋದು.
ಏನ್ ಚರ್ಚೆ ಮಾಡೋದು? ಚರ್ಚೆ ಅವ್ರನ್ನ ಕರ್ಬಿಡಿ, ಚರ್ಚೆ ಮಾಡ್ತೀರಾ?
ವಿರೋಧ ಮಾಡ್ದವ್ರಿಗೆ ಹೇಳಿ ಉತ್ತರ ಕೊಡಿ ಅಂತ ಹೇಳ್ತಿರೋದು ನಾವು.
ಪ್ರತಿಯೊಂದಕ್ಕೂ ಹಂಗೆ ಚರ್ಚೆ ಮಾಡ್ತೀರಾ?
ಈಗ ನಿಮ್ಮ ವಿಷಯದಲ್ಲಿ
ಚರ್ಚೆ ಮಾಡಿ.
ಏ ಒಂದ್ ನಿಮಿಷ, ಈಗ ಸದಸ್ಯರುಗಳೆಲ್ಲ ಇಲ್ಲೇ ಅವ್ರೆ, ಅವತ್ತೆಲ್ಲ ಬಹುಮತ ಕೊಟ್ಟಿದ್ರು. ಪ್ರತಿಯವರೇ, ಬಸವಣ್ಣ ಪಾರ್ಕ್ ಬೇಕಾದವ್ರು ಕೈ ಎತ್ತಿ, ಬೇಡದವರು ಬಿಡ್ಬಿಡಿ, ಬೇಡ ಬಿಡ್ಬಿಡಿ, ಬೇಕಾದವ್ರು ಎತ್ತಿ.
ಬಸವಣ್ಣನ್ ಬೇಡ ಅಂದ್ರೆ ಏನ್?
ಬಸವಣ್ಣ ಪಾರ್ಕ್ ಬೇಕಾದವ್ರು ಎತ್ತಿ, ಕೈ ಎತ್ತಿ. ಬಸವಣ್ಣ ಪಾರ್ಕ್ ಬೇಕಾದ್ರೆ ಕೈ ಎತ್ತಿ, ಬೇಡದವ್ರು ಕೈ ಎತ್ತಿ.
ಸುಮ್ಮನೆ ಲೆಕ್ಕ ಹಾಕಣಪ್ಪ, ಲೆಕ್ಕ ಹಾಕಣೆ.
ಆಯ್ತು, ನೀವು ಹಂಗೆ ಎತ್ತದಲ್ಲ.
ಬಸವಣ್ಣ ಪಾರ್ಕ್ ಬೇಕಾದ್ರೆ ಕೈ ಎತ್ತಿ,
ಬೇಕು ಬೇಕು ಬೇಕು.
ಅಂಬೇಡ್ಕರ್ ಕೈ
ಯಾರು ಯಾವ್ದಾದ್ರು ಕೈ ಎತ್ತಿ.
ಅಯ್ಯೋ, ಒಂದ್ ನಿಮಿಷ, ಒಂದ್ ನಿಮಿಷ.
ಎತ್ಕೊಟ್ರ ಕೈ ಎತ್ತಿ ಎತ್ತೆ
ಬೇಕೇ ಬೇಕು.
ಹಂಗಲ್ಲ ಅಧ್ಯಕ್ಷ,
ಆಯ್ತು. ಈಗ
ಬೇಕೇ ಬೇಕು.
ಮಾಡಿ ಮಾಡಿ, ದಯವಿಟ್ಟು ಮಾಡಿ, ಅವೆಲ್ಲ
ಅಂಬೇಡ್ಕರ್ ಪಾರ್ಕ್ ಬೇಕು ಅಂತ ಅರ್ಜಿ ಕೊಟ್ರ ಹೇಳ್ಬಿಡಿ.
ಬೇಕೇ ಬೇಕು.
ಹೇಳ್ರಿ.
ಬೇಕೇ.
ಟಿಪ್ಪುಗೂ ಕೊಟ್ರೆ ಕೈ ಎತ್ತಾರೆ ಹೆಂಗ್ ನೋಡಿ ಹೇಳ್ಬಿಡಿ.
ಹೊಸಕ್ಕೆ
ಒಂದೊಂದಾಗಿ ಹೇಳ್ಬಿಡಿ, ಒಂದೊಂದಾಗಿ ಹೇಳ್ಬಿಡಿ. ಆ ಥರ ಕೈ ಎತ್ತಕ್ಕಾಗ ನೀವು ಎತ್ತಕ್ರಿ.
ಹೇಳಿ. ಅಪ್ಪ, ನಮ್ಗೆ ಅಂಬೇಡ್ಕರ್ ಇದಕ್ಕೆ ಬಸವೇಶ್ವರಂಗೆ ಅಪ್ಪ ಇಬ್ಬರಿಗೂ ಎತ್ತಿದೇವಪ್ಪ ನಾವು.
ಈಗ ಕುತ್ಕೊಳ್ಳಿ, ಕುತ್ಕೊಳ್ಳಿ. ಈಗ
ನಮ್ಗಿಬ್ರು ಮಹಾನ್
ಅಕ್ಕ, ಈಗ ನಗರಸಭೆಯವ್ರು ಯಾರನ್ನ ಕೈ ಎತ್ತಾರೆ?
ನಾನು ಹೇಳ್ತಿರೋದು ಈಗ
ಈಗ ಸುಮ್ಮನೆ ಕುತ್ಕೊಳ್ಳಿ, ಎತ್ತೆ ಕೈ ಎತ್ತಿ.
ಅಧ್ಯಕ್ಷ,
ಅಧ್ಯಕ್ಷ, ನೀವು ಒಂದ್ ಸೈಡ್ ರಾಜಕಾರಣ ಮಾಡಲ್ಲ, ಮೇಲೆ ನಿಂತ್ಕೊಂಡು ಒಂದ್ ಸೈಡ್ ಅಂದ್ನಲ್ಲ.
ಕೂತ್ಕೊಳ್ಳಿ. ನೀವು ಪಾಸ್ ಮಾಡ್ತೀರ ಅಂದ್ರೆ ಕೈ ಎತ್ತಿ ಅದಿದು ಅಂತ
ಯಾಕ್ರಪ್ಪ
ನಾನು ಅವತ್ತು
ದೊಡ್ಡ ಮನೆ ಕೈ
ಹುಚ್ಚರು, ಅವ್ರ ಹೆಸರನ್ನ
ರೆಗ್ಯುಲೇಷನ್ ಮಾಡುವಾಗ ಹೇಳ್ತಿರೋದು ನಾನು.
ಎತ್ತ ಕೇಳ್ತೀರ
ದಯಮಾಡಿ ಬೇರೆ ತರ ಉಪಯೋಗಿಸ್ಬೇಡ.
ಅವತ್ತು ನನ್ ರೆಗ್ಯುಲೇಷನ್ ಹೇಳ್ತಿರೋದು ನಾನು, ನಮ್ ರೆಗ್ಯುಲೇಷನ್
ಕೈ ಎತ್ತಿ ಮಾಡ್ಬೇಕದನ್ನ
ಅಂಬೇಡ್ಕರ್,
ಹೇಳ್ತಿರೋದು.
ನೀವು ರೆಸಲ್ಯೂಷನ್.
ಈಗ ನಮ್ ರೆಗ್ಯುಲೇಷನ್ ಹೇಳ್ತಿರೋದು ಇವತ್ತಿಂದು ಬಾಡಿ ಏನಂತ ಕೇಳ್ತಿರೋದು.
ಬಸವೇಶ್ವರ, ಬೇರೆ ಮಹನೀಯರಪ್ಪ. ಸಣ್ಣ ವಿಚಾರಕ್ಕೆ ಅವ್ರ ಹೆಸರು ಬಳಸ್ತಿದ್ರಪ್ಪ ನೀವುಗಳು.
ನೀವು ನಾಳೆ ಏನಾರ ಮಾಡ್ಕೊಳ್ಳಿ, ನೀವು ನಾಳೆ ನೀವ್ ಏನಾರ ಮಾಡ್ಕೊಳ್ಳಿ, ನಾನ್ ರೆಗ್ಯುಲೇಷನ್ ಪಾಸ್ ಮಾಡಿರೋದೇ ಕೈ ಎತ್ತಿ ಅಂತ ಹೇಳ್ತಿರೋದು.
ಏ ಕುತ್ಕೊಳ್ಳಿ, ಕುತ್ಕೊಳ್ಳಿ, ಕುತ್ಕೊಳ್ಳಿ. ಆಯ್ತು.
ಅವತ್ತು
ನೀವು ಪಾಸ್ ಮಾಡ್ಬೇಕಾದ್ರೆ ನಾವು ಒಪ್ಪಿದ್ವಿ ತಾನೇ?
ಅಧ್ಯಕ್ಷ, ನಾವ್ ಹೇಳೋದೇನ್ ಗೊತ್ತಾ?
ಅದನ್ನೇ ಮೇಡಮ್ ಹೇಳ್ತಿರೋದು.
ಮತ್ತೆ ಹೆಂಗ್ ವಿರೋಧ ಮಾಡಿದ್ವಿ ಹಾಗಾದ್ರೆ?
ಯಾರು ಹೇಳಿದ್ರು ವಿರೋಧ ಮಾಡ್ರು ಅಂತ?
ಬಸವಣ್ಣನ ಎಲ್ರು ವಿರೋಧ ಮಾಡ್ತೀರಪ್ಪ.
ಯಾರು ಹೇಳಿದ್ರು? ಯಾರು ಹೇಳಿದ್ರು? ಈಗ ಯಾರು ಹೇಳಿದ್ರು ನಿಮ್ಗೆ ವಿರೋಧ ಮಾಡಿ?
ನಿಮ್ಗೆ ಯಾರು ಹೇಳಿದ್ರು?
ಯಾರು ಹೇಳಿದ್ರು ವಿರೋಧ ಮಾಡಿ? ಯಾರು ಹೇಳಿದ್ರು?
ಸರಿ ಸಮಾನಾಗಿ ಅಂತಾನೆ ಹೇಳ್ತಾ ಇರೋದು ನಾವು.
ಯಾರು ಯಾರು ಹೇಳಿದ್ರು ವಿರೋಧ ಮಾಡಿ ಅಂತ?
ಅಧ್ಯಕ್ಷರೇ, ನೀವ್ ಯಾಕೆ ಇಲ್ಲಿ ಕೂತಿದ್ದೀರಿ? ಮಾತಾಡಿ, ಎಲ್ಲಕ್ಕೂ ಹೇಳಿ.
ಇಲ್ಲಿ ಒಂದ್ ನಿಮಿಷ.
ವಿರೋಧನೇ ಇಲ್ಲ ಅಂದ್ರೆ ಇವ್ರೇ ವಿರೋಧ ಮಾಡ್ತಾರೆ.
ಯಾರು ವಿರೋಧ ಇಲ್ಲ,
ನೀವೇ ಚರ್ಚೆ ಮಾಡ್ಬೇಕು.
ಪಾಸ್ ಮಾಡಿ ಸರ್, ಪಾಸ್ ಮಾಡಿ ಸರ್.
ವಿರೋಧ ಯಾರ್ದು ಇಲ್ಲ. ನಮ್ ಸಹಮತನೇ ಇದೆ, ಆದ್ರೆ ಚರ್ಚೆ ಆರೋಗ್ಯಕರ.
ಆರೋಗ್ಯ
ಇನ್ನೇನಿಲ್ಲ.
ಯಾರ್ಯಾರು ವಿಚಾರ ಬಿಟ್ಟು
ಅಧ್ಯಕ್ಷ,
ಬಿಟ್ಟು ಯಾರು?
ಏ ಅಧ್ಯಕ್ಷರೇ, ಏ ಒಂದ್ ನಿಮಿಷ.
ವಾರ್ಡ್ ಸದಸ್ಯರು ಹೇಳ್ತಾ ಇದ್ದಾರೆ.
ಏ ನಾವ್ ಹೇಳ್ತಿರೋದು ಗೊತ್ತಪ್ಪ, ಅವತ್ತೊಂದು ಏನು ಸಭೆ ನಡೀತು, ಆ ಸಭೆಗೆ ನಮ್ಮ ಸದಸ್ಯರೆಲ್ಲ ಇದ್ರು. ಅವತ್ತು ಇಲ್ಲಿರೋ ಇದ್ರು. ಅವ್ರನ್ನ ಕೈ ಎತ್ತಿ ಇವತ್ತು ಆ ಸಭೆಗೆ ಆ ಅವತ್ತೊಂದು ಸಭೆಯಲ್ಲಿ ನಡೆದ ವಿಚಾರಕ್ಕೆ ನೀವು ಕೈ ಎತ್ತಿ ಅಂತ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಸಭೆಗೆ ತಂದ್ಬಿಟ್ಟು ಸಭೆಲಿ ಕ್ಯಾನ್ಸಲ್ ಮಾಡ್ಬೇಕು. ಇವತ್ತು ನಾಳೆ ನೀವು ರೆಗ್ಯುಲೇಷನ್ ಪಾಸ್ ಮಾಡ್ಬಿಟ್ಟು ಯಾವ್ದಾರ ಇದು ಮಾಡ್ಕೊಳ್ಳಿ, ನಾವು ಸಂತೋಷ, ಅದು ಬೇಡ ಅನ್ನಲ್ಲ. ನಾವ್ ಇರ್ತೀವೋ ನಾವ್ ಇರಲ್ವೋ, ನೆಕ್ಸ್ಟ್ ಕ್ವಶನ್ ಏನೋ ಒಂದು ನೆಕ್ಸ್ಟ್ ಬರೋರು ಏನ್ ಮಾಡ್ಕೊತಾರೋ ಗೊತ್ತಿಲ್ಲ. ಆಗ ಅವತ್ತಿನ ಸಭೆಯಲ್ಲಿ ಎಲ್ಲ ಇದ್ರು. ಇವತ್ತು ಗೌರವ ಸದಸ್ಯರುಗಳೆಲ್ಲ ಕೂತವ್ರೆ. ಅವತ್ತು ನಾಮಿನಿ ಸದಸ್ಯರುಗಳು ಇರ್ಲಿಲ್ಲ, ನಾ ಬೇರೆ ಇದ್ರು. ಇಷ್ಟು ಜನ ಏನಿದ್ರು ಇವ್ರು ಅವತ್ತು ಕೈ ಎತ್ತಿದ್ರು. ಆದ್ರೆ ಇವತ್ತು ಸಹಮತ ಇದೆ ಅಂತ ಇದ್ ಮಾಡಿದ್ವಿ ಅಷ್ಟೇ ಹೊರತು ಅಧ್ಯಕ್ಷರು ಒಬ್ಬರಿಗೆ ಇಲ್ಲಿ ಇದ್ ಕೊಟ್ಟಿಲ್ಲ. ಈ ಒಪ್ಕೊಂಡ್ರೆ ಮಾತ್ರ ಅಧ್ಯಕ್ಷರು ಪವರ್ ಸಿಕ್ಕೋದು. ಇವ್ರು ಒಪ್ತವ್ರ ಅಧ್ಯಕ್ಷರು ಏನ್ ಮಾಡಕ್ಕೂ ಆಗಲ್ಲ. ಅಧ್ಯಕ್ಷರನ್ನ ಅವ್ರ ಇಷ್ಟ ಬಂದ ಮಾಡಕ್ಕಾಗಲ್ಲ. ಈ ನಗರಸಭೆ ಇದು, ಅವ್ರು ಹೇಳ್ದಂಗೆಲ್ಲ ಮಾಡಕ್ಕಾಗಲ್ಲ. ಇಲ್ಲಿ ಒಪ್ಕೋಬೇಕು ಇವ್ರು. ಇವ್ರು ಒಪ್ಕೊಂಡಾಗ ಮಾಡಕ್ಕಾಗೋದು.
ಹೀಗೆ ಕುಡಿಯುವ ನೀರು, ಬೀದಿ ದೀಪ, ಒಳಚರಂಡಿ, ಖಾತೆ ವಿಚಾರ, ಕೋತಿ ಮತ್ತು ನಾಯಿ ಕಾಟ ಸೇರಿ ಇತರೆ ಮೂಲ ಸೌಕರ್ಯಗಳ ಕುರಿತು ನಡೆದ ಹಲವು ಗಂಟೆಗಳ ಸಭೆಯಲ್ಲಿ ನಾನಾ ವಿಚಾರಗಳನ್ನು ಚರ್ಚಿಸಲಾಯಿತು. ಸದ್ಯ ಕೆಎಚ್ಬಿ ಕಾಲೋನಿಯ ಉದ್ಯಾನವನಕ್ಕೆ ಯಾರ ಹೆಸರಿಡಬೇಕು ಅನ್ನೋದು ಭಾರಿ ವಿವಾದಕ್ಕೆ ಕಾರಣವಾಗಿದೆ. ಯಾರ ಹೆಸರು ಇಡುತ್ತಾರೆ ಅನ್ನೋದು ಇದೀಗ ನಂಜನಗೂಡು ಜನತೆಯ ಕುತೂಹಲಕ್ಕೆ ಕಾರಣವಾಗಿದೆ. ಸಭೆಯಲ್ಲಿ ನಗರಸಭೆ ಸದಸ್ಯರಾದ ಮೀನಾಕ್ಷಿ ನಾಗರಾಜ್, ಗಾಯತ್ರಿ ಮುರುಗೇಶ್, ಸಿದ್ದರಾಜು, ಯೋಗೇಶ್, ಮಹೇಶ್ ಅತ್ತಿಕಾನೆ, ಕಪಿಲೇಶ್, ಗಂಗಾಧರ್, ಗಾಯತ್ರಿ, ವಿಜಯಲಕ್ಷ್ಮಿ, ರವಿ ಸೇರಿದಂತೆ ಇತರೆ ಸದಸ್ಯರು, ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭಾಗವಹಿಸಿದ್ದರು.